ಸರ್, ಏನು ತೊಗೊಂಬಂದಿಲ್ಲ ಇವತ್ತು?
ತಗೊಂಡು ಸರ್, ಕೊಟ್ಟಾಯ್ತಲ್ಲ.
ಎಲ್ಲ ಕೊಟ್ಟಾಯ್ತು.
ಕೊಟ್ಟಾಯ್ತಾಗಲೇ?
ಹಾಂ, ಕೊಟ್ಟಾಯ್ತು.
ಎಷ್ಟು ಕೊಟ್ರಿ?
ಎಲ್ಲ ಅದು ಇದು ಎಲ್ಲ ಕೊಟ್ಟಿದ್ದು ಸರ್, ಗುಡಿ ಪುಡಿ ಎಲ್ಲ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಕೊಟ್ಟಿದ್ದು.
ಎಷ್ಟು ಕೊಟ್ರಿ? ಹಾಂ ಹಾಂ, ಎಷ್ಟು ಕೊಟ್ರಿ?
ಹೆಚ್ಚು ಕಮ್ಮಿ ಒಂದು 24 ಆಯ್ತು.
24,000. ಎಷ್ಟು ಕಾಯಿಗೆ?
ಒಂದು 300 ಕಾಯಿ.
300 ಕಾಯಿ. ನಿಮ್ಮ ಹೆಸರು?
ಕಾಯಿ ಸೈಜ್ ಇತ್ತು ಸರ್, ಕಾಯಿ ಸೈಜ್ ಇತ್ತು.
ಹಾಂ, ಸೈಜ್ ಇತ್ತಲ್ಲ.
ಹಾಂ, ಭಯಂಕರ ಸೈಜ್ ಇತ್ತು. ಈ ಸೈಡೆಲ್ಲ ಇತ್ತು, ಕೆಂಪು ಇತ್ತು,
ಕೆಂಪು ತೋಳೆನಾ? ಕೆಂಪು ತೋಳೆನಾ? ಹೌದಲ್ಲ?
ಕೆಂಪು, ಹಳದಿ, ಅಲ್ಲೋ ಎಲ್ಲ ಇತ್ತು.
ಎರಡು. ಹೌದಾ? ಹಾಂ ಹಾಂ ಹ್ಞೂ,
ಕಾಯಿ ಸೈಜ್ ಇತ್ತು.
ಇದು ಕಮ್ಮಿ, ಒಳ್ಳೆ ರೇಟ್ ಹೋಗುತ್ತೆ.
ಹೌದಲ್ಲ?
ಇದು ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ, ಹೌದಾ?
ಇವು 201 ಕಾಯಿ.
ಹಾಂ.
7
ಸರ್, ಫೋನ್ ನಂಬರ್ ಕೊಡಿ. Phone number 6361253201.
63 61 25 32 01.
ನಿಮ್ಮ ಹೆಸರು?
ಹೇಮಂತ್ ಅಂತ ಸರ್.
ಹೇಮಂತ್ ಅಂತ.
ಹಾಂ
ಹಾಕ್ತೀನಿ ಸರ್. ಹಾಂ, ಏನೋ ಒಂದು 2 ವಾರ ಬರುತ್ತಾ ಸೀಸನ್ನು?
ಹಾಂ, ಇನ್ನೊಂದು 2 ವಾರ, 2 ವಾರ ಮುಗಿದು ಹೋತ ಎಲ್ಲ ಕಾಯೆಲ್ಲ ಬಿದ್ದು ಬಿದ್ದು ಮರದಾಗೆ.
ಅಲ್ವಾ? ಹಾಂ, ಹೌದಲ್ಲ? ಹೌದಾ? ಹಾಂ.
ನಾವೇ ಮರದಾಗೆ ಕಾಯಿಲ್ಲ.
ಈಗ ಮುಂದಿನ ಸೀಸನ್ ಯಾವಾಗ?
ಮುಂದಿನ ಸೀಸನ್ನು ಫೆಬ್ರವರಿಗೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ.
ಇನ್ನೇ ಸ್ಟಾರ್ಟ್ ಆಗ್ಬಿಡುತ್ತೆ ಒಂದು 2-3 ತಿಂಗಳು.
ಅಂದರೆ ಶಿವರಾತ್ರಿ ಯುಗಾದಿ ಹಬ್ಬ ಅನ್ಕೊಳ್ಳೋಣ.
ಶಿವರಾತ್ರಿ ಇಲ್ಲ, ಶಿವರಾತ್ರಿಗೆ ಸರ್, ಯುಗಾದಿಗೇನಿಲ್ಲ, ಶಿವರಾತ್ರಿಗೆ ಬಂದ್ಬಿಡುತ್ತೆ ಮಾಲು.
ಹಾಂ, ಹೌದಾ? ಶಿವರಾತ್ರಿಗೆ ಬರ್ತಲ್ಲ. ಹಾಂ ಹಾಂ. ಅಂದರೆ ಮಾರ್ಚ್ ಏಪ್ರಿಲ್ ಇಟ್ಕೋಬೋದು.
ಹಾಂ, ಮಾರ್ಚ್ ಫೆಬ್ರವರಿಗೆ ಸ್ಟಾರ್ಟ್ ಆಗುತ್ತೆ ಹೆಚ್ಚು ಕಮ್ಮಿ.
ಹಾಂ ಹಾಂ
ಇನ್ನೊಂದು 3 ತಿಂಗಳು ಸ್ಟಾರ್ಟ್ ಆಗ್ಬಿಡುತ್ತೆ.
ಶಿವರಾತ್ರಿ ಹೊತ್ತಿಗೆ ಆರಾಮಾಗಿ ಒಂಚೂರು ಲೆಕ್ಕಾಚಾರ ಸಿಗ್ತಾ ಇರುತ್ತೆ.
ಹಾಂ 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 ಹಾಂ, ಹೌದಲ್ವಾ?
ಫೆಬ್ರವರಿಗೆ ಮಾರ್ಚ್ ಸ್ಟಾರ್ಟ್ ಆಗಿಬಿಡುತ್ತೆ.
ಹಾಂ
ಅವಾಗ ಏನಂದ್ರೆ ಹಿಂಗೆ ಉಂಡೆ ಹಾಕಿ ಉಂಡೆ ಹಾಕಿ ನೋಡ್ಕೊಂಡು ತಗೊಂಬರ್ಬೇಕು.
ಹಾಂ. ಅಂದರೆ ಆವಾಗ ಕೆಂಪು ಸಿಗುತ್ತಲ್ವಾ ಮಾರ್ಚಿಗೆ ಅಲ್ವಾ?
ಹಾಂ, ಕೆಂಪುತೊಳೆ ಸಿಗುತ್ತೆ ಅವಾಗ, ಸ್ಟಾರ್ಟ್ ಆಗಿಬಿಡುತ್ತೆ ಅವಾಗ.
ಹಾಂ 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 ಹಾಂ.
ಸ್ಟಾರ್ಟಿಂಗೇ ಬಂದ್ಬಿಡುತ್ತೆ ಕೆಂಪುತೊಳೆ. ಅವಾಗ ಒಳ್ಳೆ ಒಳ್ಳೆ ಮಾಲು ಸಿಗುತ್ತೆ.
ಹಂಗಾರೆ ಒಂದು ಸೀಸನಲ್ಲಿ ಒಂದು 7-8 ತಿಂಗಳು ಸಿಗುತ್ತೆ ಹಂಗಾರೆ ಅಲ್ವಾ?
ಹಾಂ, ಹುಡುಕ್ಬೇಕು ಸರ್, ಕುಯ್ಯೋದ್ರ ಮೇಲೆ ಡಿಪೆಂಡು.
ಆಯ್ತು ಅಲ್ವಾ?
ಹುಡುಕ್ಬೇಕು ಎಲ್ಲ.
ಆಮೇಲೆ ಈ ಸಂತೆಗೆ ಹೊರಗಡೆಯಿಂದ ಯಾರು ಬರ್ತಾರೆ ಸರ್, ಹೊರ ರಾಜ್ಯದವರು?
ಹೊರಗಡೆಯಿಂದ ಬರ್ತಾರೆ ಸರ್. ಈಗ ವ್ಯಾಪಾರದವರಾದ್ರೆ ಆಂಧ್ರ,
ಹಾಂ
ಆಮೇಲೆ ಮಹಾರಾಷ್ಟ್ರ,
ಹಾಂ,
ಮಹಾರಾಷ್ಟ್ರ,
ಕೊಲ್ಲಾಪುರ,
ಹೌದಾ? ಹಾಂ, ಹೌದಾ?
ತಮಿಳ್ನಾಡು ಇವರೆಲ್ಲ ಬರ್ತಾರೆ.
ಹಾಂ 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 ಹಾಂ,
ಮಹಾರಾಷ್ಟ್ರದಿಂದ ಬರ್ತಾರೆ, ಕೊಲ್ಲಾಪುರದಿಂದ ಬರ್ತಾರೆ.
ಅಲ್ಲಿಂದ ಅಲ್ಲೆಲ್ಲ ಹೊರಗಡೆ ಟ್ರಾನ್ಸ್ಫರ್ ಮಾಡ್ತಾರೆ.
ಹೌದಲ್ವಾ? ಹಾಂ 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 ಹಾಂ.
ಇಲ್ಲಿ ಲೋಕಲ್ ಮಾತ್ರ ಸ್ವಲ್ಪ ಬರೋದು.
ನೋಡಿ, ಒಂದು ಒಂದು ಹಣ್ಣಿನ ಮುಖಾಂತರ ಒಂದು ಹಣ್ಣಿನ ಮುಖಾಂತರ ಊರು ಫೇಮಸ್ ಆಗ್ಬಿಡ್ತು, ಜಿಲ್ಲೆ ಫೇಮಸ್ ಆಗಿತ್ತು, ರಾಜ್ಯ ಫೇಮಸ್ ಆಗ್ಬಿಡ್ತು ಅಲ್ವಾ?
ಹಂಗೆ ಸರ್, ಚೋಳೂರು ಫೇಮಸ್ ಆಗಿ ಹೋಗಿದೆ.
ಚೋಳೂರು ಫೇಮಸ್ ಆಗ್ಬಿಡ್ತಲ್ಲ ಅಲ್ವಾ? ಒಂದು ಹಣ್ಣಿನ ಮುಖಾಂತರ, ಅದು ನೆಲಮೂಲದ ಹಣ್ಣು ಅಲ್ವಾ? ಮುಂಚೆ ಇದರ ಗೊತ್ತಿರ್ಲಿಲ್ಲ ನಿಮ್ಗೆ ಅಲ್ವಾ?
ಅದು ನಿಜ.
ಈಗ ನೋಡಿ ಅಲ್ವಾ?
ಈಗ ಹಂಗೆ ಎಲ್ಲ ಗೊತ್ತಾದ್ಮೇಲೆ ನಾಲ್ಕಾರು ಜನ ಗೊತ್ತಾಗುತ್ತಲ್ಲ, ಅವಾಗೆಲ್ಲ ತಿಳ್ಕೊಂಬತ್ತಾರೆ ಹುಡುಕಿ
ಅದೇ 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 ಅಲ್ವಾ?
ಬೆಳಿಬೇಕು ಸರ್ ಹೀಗೆ.
ಅದೇ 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 ಅಲ್ವಾ?
ಅದ್ರಾಗ ಏನೈತಿ ಸರ್, ಎಲ್ಲ ಚೆನ್ನಾಗಿ ಬೆಳಗಾದ್ರೆ ಸಂತೆ ಚೆನ್ನಾಗಿ ನಡೀತೈತಿಲ್ಲ.
ಅಲ್ವಾ? ಹ್ಞೂ ಹ್ಞೂ.
ಟಾಪ್ ಟಾಪ್ ಆಗಿಬಿಟ್ಟಿದೆ ದೇಶಕ್ಕೆ.
ತುಮಕೂರು ಹಲಸು ಅಂದರೆ ಚೋಳೂರಿಗೆ ಹೋಗಬೇಕಂತಾರಲ್ಲ ಅಲ್ವಾ?
ಹಾಂ, ಚೆನ್ನಾಗಿ ನಡೀತಿದೆ ಸರ್.
ಹಂಗೆ. ಹ್ಞೂ, ಹೌದಲ್ವಾ?
ಇದೊಂದು ಗುಡ್ಡಿ ಇದೆ ಅಷ್ಟೇ, ಎಲ್ಲ ಖಾಲಿಯಾಗಿದೆ, ಎಲ್ಲ ಕೊಟ್ಬಿಟ್ಟಿದೆ.
ಹೌದಾ ಅಲ್ವಾ? ಆಯ್ತು ಸರ್, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಎಲ್ಲ.
ನಮಸ್ಕಾರ.
ಮೇಡಮ್, ವಿಡಿಯೋ ಹಾಕಿದ್ದೆ ನೋಡಿರಾ? ನೋಡಲಿಲ್ಲ. ಮೇಡಮ್, ಏನು ಬೆಲೆ ಕಟ್ಟಿದ್ದೀರಾ?
ಏ ಸುಮ್ನಿರ್ರಿ, ಯೂಟ್ಯೂಬ್ಗೆಲ್ಲ ಬಿಡ್ಬೇಡ್ರಿ, ರೈತರಿಗೆ ಯಾರು ಕಾಯಿ ಕೊಡಲ್ಲ.
ಯಾಕೆ? ಅಯ್ಯೋ ಅಯ್ಯೋ, ಮತ್ತೆ ನಿಮ್ಗೆ ಪರಿಚಯ ಆಗದೆ ಹಿಂಗೆ? ಅಲ್ಲಿ ನೀವು ಹಾಕ್ತಿಲ್ಲ, ಬೇರೆಯವ್ರು ನೋಡೇ ನೋಡ್ತಾರಲ್ವಾ, ಬೇರೆಯವರು ಅಲ್ವಾ? ಸರ್, ನೀವು ಹೇಳಿ, ಎಷ್ಟು ಬೆಲೆ ಕಟ್ಟಿದ್ರಿ ಈಗ? ಬೆಲೆ ಬೆಲೆ
ಬೆಲೆ ಇದಕ್ಕೆ 3,000 ಹೇಳಿದೀವಿ.
ಇದಕ್ಕ?
ಇದಕ್ಕೆ 2.5 ಅಂತ ಹೇಳಿದ್ರಿ.
ಎಷ್ಟಕ್ಕೆ, ಎಷ್ಟು ಕಾಯಿಗೆ? ಇಲ್ಲ ಇಲ್ಲ, ನಿಮ್ಗೆ ನೀವು ಅವ್ರು 2.5 ಅಂತಾರೆ.
3,000 ಹೇಳಿದೀವಿ. ಅವ್ರು 2,000 ಕೇಳ್ಯಾವ್ರಿ, ಕೊಟ್ಟಿಲ್ಲ.
ಹೌದಲ್ಲ, ಕೊಟ್ಟಿಲ್ಲ ಅಲ್ವಾ?
ಹಂಗೆ ಇದೆ ಕಾಯಿ. ಹಾ.
ಹಾಂ ಹಾಂ. ಏನು ಕೆಂಪು ತೊಳೆನಾ?
ಇಲ್ಲ, ಅಮ್ಮರು ಹೇಳಿದ್ರಲ್ಲ 2.5 ಕೊಟ್ಟು.
ಕೆಂಪು ತೊಳೆನಾ, ಅರ್ಶಿನ ತೊಳೆನಾ?
ಅಷ್ಟೇ, 2.5 ಕೊಟ್ಟು ಹಾಕೊಂಡ್ ಹೋಗ್ಲಿ.
ಹಾಂ ಹಾಂ, ಅದೇ ಅದೇ, ಅದು ಕರೆಕ್ಟ್ ವ್ಯಾಪಾರ.
ಚೆನ್ನಾಗ್ ಕಾಣ್ತೈತೆ.
ಹತ್ತಿಡ್ಕೊಳ್ರಿ, ಹತ್ತ ಹತ್ತ ದುಡ್ಡು ದುಡ್ಡು ಅವ್ರು ಎಣಿಸ್ಕೊಳ್ಳೋದು.
ಬೇಡ ಬೇಡ ಅಂತಾರವರು, ಬೇಡ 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 ಅಂತಾರೆ, ಬೇಡ ಅಂತಾರೆ ಅವರು.
ಅಣ್ಣ, ಇದು ಯಾರ 2.5 ಕೊಡ್ತಾರೆ ಅಣ್ಣ?
ಏ ರಮಣ, ಲೆಕ್ಕಾಚಾರ ಕೊಡು ದುಡ್ಡು. ಅದ್ ಯಾಕಂತ ಕೇಳ್ತಿ ಚಂಗ್ಲ?
ದುಡ್ಡು ಬೇಕಂತೆ, ಹೋಗ್ಲಿ, 2.5ಗೆ ಹಾಕೊಂಡವಂತ ಹೇಳಿ.
ಎಲ್ರಿಗೂ ನಮಸ್ಕಾರ. ದಿನಾಂಕ 1/8/2024 ಗುರುವಾರ. ನಾನು ಇವತ್ತು ಚೋಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಶುಕ್ರವಾರ ಇಲ್ಲಿ ಚೇಳೂರು ಸಂತೆ ನಡೆಯುತ್ತೆ.
ಸಂತೆ ನಡೀತದೆ.
ಈಗಾಗಲೇ ಚೇಳೂರು ಸಂತೆ
ಶುಕ್ರವಾರ ಶುಕ್ರವಾರ ಸರ್, ಶುಕ್ರವಾರ ಸಾಯಂಕಾಲದಾಗಲೂ ಇರುತ್ತೆ
ಗುರುವಾರ ಶುಕ್ರವಾರ ಸಂತೆ ನಡೆಯುತ್ತೆ. ಈಗಾಗಲೇ ಚೇಳೂರು ಸಂತೆ ಇತಿಹಾಸ ಪ್ರಖ್ಯಾತಿಯಾಗಿದೆ.
ಸರ್. ಒಳ್ಳೆ ಹೆಸರಿದೆ ಚೋಳೂರು ಮಾರ್ಕೆಟ್ ಅಂದ್ರೆ.
ತುಮಕೂರು ಅಲ್ವ, ಹೌದು, ತುಮಕೂರಿನ ಹಲಸು, ಕೆಂಪು ಹಲಸು, ಸಿದ್ದು ಹಲಸು ಮತ್ತು ಶಂಕರ ಹಲಸು ತುಂಬ ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ. ಸುಮಾರು 50 ವರ್ಷಗಳಿಂದನೂ APMC yard ಚೇಳೂರಲ್ಲಿ ಸಂತೆ ನಡೀತಾ ಇದೆ.
ಜಾಸ್ತಿ ವರ್ಷ, 50 ವರ್ಷದಿಂದ ಜಾಸ್ತಿ
ಜಾಸ್ತಿ ಇದೆ ಅಲ್ವಾ? ಹಾಂ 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 ಹಾಂ. ಹೀಗಾಗಿ ಪ್ರತಿ ಗುರುವಾರ ಶುಕ್ರವಾರ ಹಲಸು ಬರುತ್ತೆ. ಇಲ್ಲಿಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ಈಗೇನು ಸೀಸನ್ ಒಂದು 2-3 ವಾರ ಬರುತ್ತಾ?
ಬರುತ್ತೆ ಸರ್, ಬರುತ್ತೆ.
ಸೀಸನ್ ಒಂದು 2-3 ವಾರ ಬರುತ್ತೆ. ಹಾಂ ಹಾಂ, 4 ವಾರ ಬರುತ್ತಾ?
ಇನ್ನು 4 ವಾರ ಬರುತ್ತೆ.
ಓ ಹೋ. ಹಾಗಾಗಿ ಒಂದು ಎರಡು ಹಾಂ ಹಾಂ ಹ್ಞೂ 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 ಒಂದು 2-3 ವಾರ ಬರಬಹುದು ಸ್ನೇಹಿತರೆ.
ರೇಟ್ ಕಾಸ್ಟ್ಲಿ ಆಗುತ್ತೆ, ಬರುತ್ತೆ, ಐಟಮ್ ಬರುತ್ತೆ. ಬರುತ್ತೆ ಸರ್.
ಹಾಂ ಸರಿ, ಕ್ಯಾರಿಯರ್. ಹಾಗಾಗಿ ನಾನಿವತ್ತು ಚೋಳೂರಿಗೆ ಬಂದೆ ವಿಡಿಯೋ ಮಾಡೋಣ ಅಂಥೇಳಿ. ಸ್ನೇಹಿತರೆ, ಒಂದು ಹಣ್ಣಿನ ಮುಖಾಂತರ ಒಂದು ಊರೇ ಫೇಮಸ್ ಆಗಿದೆ, ಜಿಲ್ಲೆ ಫೇಮಸ್ ಆಗಿದೆ, ರಾಜ್ಯ ಫೇಮಸ್ ಆಗಿದೆ. ಚೇಳೂರು ಹಲಸು, ತುಮಕೂರು ಹಲಸು, ಕೆಂಪು ಹಲಸು.
ಸರ್, ಬರ್ತಾ ಇರ್ತೀರಾ ಸಂತೆಗೆ? ಯಾವ ಊರು ಸರ್ ನಿಮ್ಮದು?
ನಮ್ದೆಲ್ಲ ಚೋಳೂರು ಪಕ್ಕಲ್ಲಿ.
ಇಲ್ಲೇನಾ? ಹಾಂ ಹಾಂ. ನೀವು ತೊಗೊಂಬಂದ್ರ? ಯಾವ್ದು ಸರ್ ಇದಾ?
ಅದು ಗಾಡಿ ಕೊಟ್ಟು
ನಿಮ್ದೇನೆ? ಕೊಟ್ರಾ? ಎಷ್ಟು ಕೊಟ್ಟರು ಸರ್? 20,000. ಎಷ್ಟು ಕಾಯಿಗೆ?
225 ಕಾಯಿ.
220 ಕಾಯಿ. 225 ಕಾಯಿಗೆ. ಏನು ಇನ್ನೊಂದು 2-3 ವಾರ ಬರ್ಬೋದಾ? ಬರುತ್ತಲ್ವ?
ಕಾಯಿನೆ ತುಂಬ್ಕೊಂಡು ಹೋಗ್ತಾನೆ ಅವನು ಮಾಲ ತಗೊಳಾರ ಅವ್ರ ಅದನ್ನ. ಹೋಗ್ಲಿ ಬಿಡತ್ತ, ಅವನು ಪಾಪ ಅಯ್ಯೋ ಅಂತಾನೆ. ಹೋಗ್ಲಿ ಬಿಡತ್ತ, ಏನ್ ಮಾಡಕ್ಕಾಗುತ್ತೆ?
ಎಲ್ರಿಗೂ ನಮಸ್ಕಾರ. ದಿನಾಂಕ 1/8/2024 ಗುರುವಾರ. ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ, ಗುಬ್ಬಿ ತಾಲೂಕು. ಪ್ರತಿ ಗುರುವಾರ ಶುಕ್ರವಾರ ಇಲ್ಲಿ ಹಲಸು ಮಾರುಕಟ್ಟೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಚೇಳೂರು ಹಲಸಿನ ಮಾರುಕಟ್ಟೆ ಸಂತೆ. ತುಮಕೂರಿನ ಕೆಂಪು ಹಲಸು ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ. ತುಮಕೂರಿಗೂ ಮತ್ತು ಹಲಸಿನ ಮರಿಗೂ, ಹಲಸಿನ ಮರಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ತುಮಕೂರು ಜಿಲ್ಲೆಯಲ್ಲಿ ಯಥೇಚ್ಛಕವಾಗಿ ಹಲಸಿನ ಮರಗಳು ಇದ್ದಾವೆ ಮತ್ತು ಅಧಿಕ ಉತ್ಪನ್ನ ಕೂಡ ತುಮಕೂರು ಜಿಲ್ಲೆ. ಹಾಗಾಗಿ ತುಮಕೂರು ಜಿಲ್ಲೆಗೂ ಮತ್ತು ಹಲಸಿನ ಮರಗಳಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಅಧಿಕ ಉತ್ಪನ್ನ ಮತ್ತು ಚೇಳೂರಿನಲ್ಲಿ 50 ವರ್ಷಗಳಿಂದ ಚೇಳೂರು APMC ಮಾರ್ಕೆಟಲ್ಲಿ ಮಾರುಕಟ್ಟೆ ನಡೀತಾ ಇದೆ. ಅತ್ಯಧಿಕ ವಹಿವಾಟು ಚೇಳೂರಲ್ಲಿ ನಡೆಯುತ್ತೆ. ನಾನಿವತ್ತು ಬೆಳಿಗ್ಗೆ ಬಂದೆ. ಸ್ನೇಹಿತರೆ, ಈಗಾಗಲೇ ಸಿದ್ದು ಹಲಸು, ಶಂಕರ ಹಲಸು ಪ್ರಖ್ಯಾತಿ ಪಡೆದುಕೊಂಡಿದೆ. ಇದರ ರುಚಿಗೆ, ಇದರ ವಾಸನೆಗೆ ಜನ ಮಾರು ಹೋಗಿದ್ದಾರೆ. ಸ್ನೇಹಿತರೆ, ಹಲಸಿನ ಹಣ್ಣು ನೆಲಮೂಲದ ಹಣ್ಣು. ಒಂದು ನೆಲಮೂಲದ ಹಣ್ಣಿನ ಮುಖಾಂತರ ಇಡೀ ರಾಜ್ಯದ ಮೂಲೆ ಮೂಲೆಗೆ ತಲುಪಿದೆ ಮತ್ತು ದೇಶದ ಗಮನ ಸೆಳೆದಿದೆ. ಬನ್ನಿ ಸಂತೆಯ ಒಳಗೋಗೋಣ. ಸಂತೆಯ ಕಾರ್ಯಚಟುವಟಿಕೆಯನ್ನು ಕ್ಯಾಮ್ರಾದಲ್ಲಿ ದಾಖಲೀಕರಣ ಮಾಡೋಣ. ಚೇಳೂರು ಸಂತೆ, ಹಲಸಿನ ಸಂತೆ.
ನಿಮ್ದಾ?
ಯೂಟ್ಯೂಬಾ?
ಹೌದು ಸರ್, indian jackfruit ನೋಡಿ, Indian jackfruit.
Indian jackfruit.
ಹ್ಞೂ, ಹಾಕ್ಕೊಡ್ತೀನಿ ಕೊಡಿ.
ಹಸಿ ಹಸಿ ಬೇಗ ಕಡಿಮೆ ಗಾಡಿ.